ಸಾಮಾನ್ಯವಾಗಿ Rahu ketu ಎಂದಾಕ್ಷಣ ಇವು ಒಂದೇ ದೇಹದ ಎರಡು ಭಾಗ. ತಲೆಯ ಭಾಗ ರಾಹು, ದೇಹದ ಭಾಗ Ketu ಎಂದು ಎಲ್ಲರಿಗೂ ತಿಳಿದೇ ಇದೆ. ಈ ಪಾಪಗ್ರಹಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯಲು ಪ್ರಯತ್ನಿಸೋಣ ಬನ್ನಿ. Rahu ketu ಉದಯಕ್ಕೂ ಮೊದಲು, ಅಂದರೆ ಸಮುದ್ರ ಮಂಥನ ಮುಗಿದ ನಂತರ ಮೋಹಿನಿಯ ರೂಪದಲ್ಲಿದ್ದ ಮಹಾವಿಷ್ಣು ದೇವದಾನವರಿಗೆ ಅಮೃತವನ್ನು ಸಮಾನವಾಗಿ ಹಂಚುವ ಒಪ್ಪಂದ ಮಾಡಿ ದಾನವರನ್ನು ಒಂದು ಸಾಲು, ದೇವತೆಗಳನ್ನು ಒಂದು ಸಾಲು ಮಾಡಿ ಮೋಹಿನಿಯು ದೇವತೆಗಳಿಗೆ ಮಾತ್ರ ಅಮೃತ ನೀಡಿ ದಾನವರಿಗೆ ಕ್ಷೀರ ಮಾತ್ರ ನೀಡುತ್ತಿದ್ದಳು. ಇತ್ತ ದಾನವರಲ್ಲಿ ಒಬ್ಬನಾದ ಸ್ವರಭಾನುವಿಗೆ ಅನುಮಾನ ಬಂದು ದೇವತೆಗಳ ಸಾಲಿನಲ್ಲಿ ಯಾರಿಗೂ ಕಾಣದಂತೆ ವಂಚಿಸಿ ಬಂದು ಕೂರುತ್ತಾನೆ. ಮೋಹಿನಿಯು ಕೂಡ ಗಮನಿಸದೆ ಸ್ವರಭಾನುವಿನ ಕೈಗೆ ಅಮೃತ ನೀಡುತ್ತಾಳೆ. ಆಗ ಸೂರ್ಯ ಮತ್ತು ಚಂದ್ರ ಇದನ್ನು ಗಮನಿಸಿ ಮೋಹಿನಿಗೆ ಸನ್ನೆ ಮಾಡಿ ಹೇಳುತ್ತಾರೆ. ಅಷ್ಟರ ಹೊತ್ತಿಗೆ ಸ್ವರಭಾನು ಅಮೃತಪಾನ ಮಾಡಿರುತ್ತಾನೆ. ಆಗ ಮೋಹಿನಿಯ ರೂಪದಲ್ಲಿದ್ದ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸ್ವರಭಾನುವಿನ ರುಂಡವನ್ನು ಕತ್ತರಿಸುತ್ತಾನೆ. ಅಮೃತಪಾನ ಮಾಡಿದ ಕಾರಣ ಸುದರ್ಶನ ಚಕ್ರ ರುಂಡ ಮುಂಡ ಬೇರೆ ಮಾಡುತ್ತದೆ. ಆದರೆ ಅವೆರಡಕ್ಕೂ ಪ್ರಾಣ ಇರುತ್ತದೆ. ಹೀಗೆ ಬೇರೆಯಾದ ತಲೆಯ ಮುಖ್ಯ ಭಾಗಕ್ಕೆ ರಾಹು ಎಂದು, ದೇಹದ ಭಾಗಕ್ಕೆ Ketu ಎಂದು ಕರೆಯಲು ದಾನವರು ನಿರ್ಧರಿಸುತ್ತಾರೆ. ಹಾಗೂ ತನ್ನ ಈ ಸ್ಥಿತಿಗೆ ಕಾರಣರಾದ ಸೂರ್ಯ, ಚಂದ್ರ ಮತ್ತು ವಿಷ್ಣುವನ್ನು ದ್ವೇಷಿಸಲು ಪ್ರಾರಂಭಿಸುತ್ತಾನೆ. ಹೀಗಾಗಿ ಪ್ರಕೃತಿಯಲ್ಲಿ ಸೂರ್ಯನಿಗೆ ಹಾಗೂ ಚಂದ್ರನಿಗೆ ರಾಹುಕೇತುಗಳಿಬ್ಬರು ಗ್ರಹಣಕ್ಕೆ ಕಾರಣರಾಗುತ್ತಾರೆ. ಇದು ಪ್ರಕೃತಿಯ ಸಮತೋಲನಕ್ಕೆ ಒಂದು ಕಾರಣವಾಗುತ್ತದೆ. ಈಗ ವಿಷಯಕ್ಕೆ ಬರೋಣ. ಸ್ವರಭಾನುವಿನ ದೇಹ ಎರಡು ತುಂಡುಗಳಾಗಿ Rahu ketu ಎಂಬ ಎರಡು ರೂಪವನ್ನು ಪಡೆದವು. ಆದರೆ ಅವು ಇನ್ನು ಗ್ರಹಗಳ ಪೂಜ್ಯನೀಯ ಸ್ಥಾನ ಪಡೆಯಲು ಆತನ ಮಗ, ಅಂದರೆ ಸ್ವರಭಾನುವಿನ ಮಗ ಮೇಘಹಾಸ ಕಾರಣ. ಈತ ತನ್ನ ತಂದೆಯಾದ ಸ್ವರಭಾನುವಿಗೆ ಮಹಾಮೋಸವಾಗಿದೆ ಹಾಗೂ ಇದರಲ್ಲಿ ತನ್ನ ತಂದೆಯ ತಪ್ಪು ಏನೂ ಇಲ್ಲ ಎಂದು ಘೋರ ತಪಸ್ಸನ್ನು ಆಚರಿಸಿ ಶಿವನಲ್ಲಿ ವರ ಕೇಳುತ್ತಾನೆ. ಆಗ ಶಿವನು ಅಮೃತಪಾನ ಮಾಡಿದ ಸ್ವರಭಾನುವಿಗೆ ಮರಣವಿಲ್ಲ. ಈ ಸಮಯದಲ್ಲಿ ಸ್ವರಭಾನು ಅಸುರರ ಜೊತೆ ಸೇರಿ ವಿಶ್ವ ವಿನಾಶಕ್ಕೆ ಕಾರಣವಾಗಬಹುದು ಎಂದು ಯೋಚಿಸಿ ಮೇಘಹಾಸನ ತಪಸ್ಸಿಗೆ ಮೆಚ್ಚಿ ಒಂದು ವರವನ್ನು ನೀಡುತ್ತಾನೆ. ಅದೇನೆಂದರೆ, ರಾಹು ಮತ್ತು Ketu ಈ ಎರಡೂ ಭಾಗಗಳು ಕಲಿಯುಗದಲ್ಲಿ ಗ್ರಹಗಳ ಸ್ಥಾನ ಪಡೆದು ಕಲಿಯುಗದಲ್ಲಿ ಅದರದ್ದೇ ಆದ ಪ್ರಬಲ ಪ್ರಭಾವವನ್ನು ಹೊಂದಿ ಪೂಜ್ಯನೀಯ ಸ್ಥಾನ ಪಡೆಯುತ್ತವೆ ಹಾಗೂ ಅಸುರರ ಸಾಲಿನಲ್ಲಿ ರಾಹುಕೇತುಗಳಿಗಾದರೂ ಪೂಜೆ ಪುನಸ್ಕಾರಕ್ಕೆ ದಾರಿಯಾಯಿತು ಎಂದು ಮೇಘಹಾಸ ಈ ವರವನ್ನು ಸಂತೋಷದಿಂದ ಸ್ವೀಕರಿಸುತ್ತಾನೆ. ಹೀಗೆ ನವಗ್ರಹಗಳಲ್ಲಿ ರಾಹುಕೇತು ಎಂಬ ಎರಡು ಪ್ರಬಲ ಪಾಪಗ್ರಹಗಳು ಈ ಕಲಿಯುಗದಲ್ಲಿ ಅಸ್ತಿತ್ವಕ್ಕೆ ಬರುತ್ತವೆ. ಸ್ವರಭಾನು ಅಥವಾ ರಾಹುವಿನ ತಂದೆ ಕಶ್ಯಪ, ಇವರು ದೇವಗಣಕ್ಕೆ ಸೇರಿದವರು. ತಾಯಿ ಸಿಂಹಿಕೆ, ಈಕೆ ಅಸುರಗಣಕ್ಕೆ ಸೇರಿದವಳು. ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ 7 ಗ್ರಹಗಳಿಗೂ ಘನ ಅಸ್ತಿತ್ವವಿದೆ ಹಾಗೂ ಗುರುತಿಸಬಹುದು. ಆದರೆ ರಾಹುಕೇತುಗಳನ್ನು ನೆರಳಿನಂತೆ ಕಾಣಬಹುದು. ರವಿವಾರದಿಂದ ಶನಿವಾರದವರೆಗೂ 7 ಗ್ರಹಗಳ ದಿನಗಳನ್ನು ಗುರುತಿಸಬಹುದು. ಆದರೆ ರಾಹುಕೇತುಗಳನ್ನು ರಾಹುಕಾಲ, ಅಮಾವಾಸ್ಯೆ, ಹುಣ್ಣಿಮೆ ಎಂದು ಗುರುತಿಸಬಹುದು. ಹಾಗೂ ಜ್ಯೋತಿಷ್ಯದ ಲಗ್ನ ಕುಂಡಲಿಯಲ್ಲಿ 7 ಗ್ರಹಗಳು ತಮ್ಮದೇ ಆದ ಸ್ವಂತ ಮನೆ ಹಾಗೂ ಉಚ್ಚ ಸ್ಥಾನಗಳನ್ನು ಗುರುತಿಸಬಹುದು. ಆದರೆ ರಾಹುಕೇತುಗಳಿಗೆ ಯಾವ ಉಚ್ಚ ಸ್ಥಾನ, ಸ್ವಂತ ಮನೆ ಎಂದು ಸೀಮಿತವಿಲ್ಲ. ಬದಲಾಗಿ ಅವು ಯಾವ ಮನೆಯ ಸ್ಥಾನದಲ್ಲಿ ಇರುತ್ತವೆಯೋ ಆಯಾ ಗ್ರಹಗಳಂತೆ ವರ್ತಿಸಿ ಫಲ ನೀಡುತ್ತವೆ. ಹಾಗೆಯೇ ಮುಖ್ಯವಾಗಿ ರಾಹು ಮನುಷ್ಯನ ಕರ್ಮದ ಅನುಸಾರ ಹುಟ್ಟಿಗೆ ಅಥವಾ ಜನನಕ್ಕೆ ಕಾರಣ ಹಾಗೂ ಸಂತಾನಕ್ಕೆ ಕಾರಣನಾಗಿರುತ್ತಾನೆ. ಕೇತು ಅದೇ ಮನುಷ್ಯನ ಕರ್ಮದ ಅನುಸಾರ ಮರಣಕ್ಕೆ ಅಥವಾ ಮೋಕ್ಷಕ್ಕೆ ಕಾರಣನಾಗಿರುತ್ತಾನೆ. ಹೆಚ್ಚಿನಾಂಶ ಕೇತುವು ಸಾಧು ಸಂತರಲ್ಲಿ ಪ್ರಬಲನಾಗಿರುತ್ತಾನೆ. ಬೇರೆ ಎಲ್ಲಾ ಗ್ರಹಗಳಿಗೆ ಹೋಲಿಕೆ ಮಾಡಿದರೆ ರಾಹು ಕೇತುಗಳ ಸಂಚಾರ ವಿಚಿತ್ರವಾಗಿವೆ. ಏಕೆಂದರೆ ಎಲ್ಲ 7 ಗ್ರಹಗಳು ಪ್ರದಕ್ಷಿಣಾಕಾರದಲ್ಲಿ ಸುತ್ತಿ ಕೆಲವೊಮ್ಮೆ ಮಾತ್ರ ಅಪ್ರದಕ್ಷಿಣಾಕಾರವಾಗಿ ಸುತ್ತುತ್ತವೆ. ಆದರೆ ರಾಹುಕೇತುಗಳು ಸದಾ ಅಪ್ರದಕ್ಷಿಣಾಕಾರವಾಗಿಯೇ ಸುತ್ತುತ್ತವೆ. ಹಾಗೂ ರಾಹುಕೇತುಗಳು ಅತಿ ನಿಧಾನಗತಿಯಲ್ಲಿ, ಅಂದರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಯ ಸಂಚಾರಕ್ಕೆ ಸುಮಾರು 1.5 ವರ್ಷ ತೆಗೆದುಕೊಳ್ಳುತ್ತವೆ. ಶನಿಯನ್ನು ಹೊರತುಪಡಿಸಿದರೆ ಅತಿ ನಿಧಾನಗತಿಯಲ್ಲಿ ರಾಹುಕೇತುಗಳು ಸಂಚಾರ ಮಾಡುವ ಗ್ರಹಗಳಾಗಿ ಗುರುತಿಸಲ್ಪಡುತ್ತವೆ. ಒಟ್ಟಾರೆ ಪಾಪಗ್ರಹಗಳ ಸಂಚಾರ ದೀರ್ಘಾವಧಿಯ ಫಲಗಳನ್ನು ನೀಡುವ ಗ್ರಹಗಳಾಗಿವೆ. ನೀವು ಈಗಾಗಲೇ ಕೇಳಿರಬಹುದು ಅಥವಾ ನೋಡಿರಬಹುದು, ನಿಮ್ಮ ಸುತ್ತಮುತ್ತಲಿನ ವ್ಯಕ್ತಿ ಕಡು ಬಡವನಾಗಿಯೋ, ಕೂಲಿ ಆಳಾಗಿಯೋ ಅಥವಾ ಬದುಕಲು ಜೀವನ ನಡೆಸಲು ಬಹು ಕಷ್ಟ ಎನಿಸುವ ವ್ಯಕ್ತಿ ನೋಡ ನೋಡುತ್ತಲೇ ಬಹುದೊಡ್ಡ ವ್ಯಕ್ತಿಯಾಗಿ ಹಣ, ಅಧಿಕಾರ, ಸಂಪತ್ತು, ಆಸ್ತಿಯನ್ನು ಹೊಂದಿ ಎಲ್ಲರನ್ನು ಬೆರಗುಗೊಳಿಸಬಹುದು. ಇಂತಹ ಫಲಗಳನ್ನು ನೀಡುವ ಸಾಮರ್ಥ್ಯ ಪಾಪಗ್ರಹಗಳಿಂದ ಪಡೆಯಲು ಸಾಧ್ಯ. ಅದರಲ್ಲಿಯೂ ರಾಹುವಿನ ಪಾತ್ರ ಬಹು ಮುಖ್ಯವಾಗಿರುತ್ತದೆ. ಏಕೆಂದರೆ ರಾಹು ಕೊಡುವ ಸಂಪತ್ತು, ಹಣ, ಆಸ್ತಿಗೆ ಅಳತೆ ಅಥವಾ ಮಿತಿ ಇರುವುದಿಲ್ಲ. ಆದರೆ ರಾಹು ಏನಾದರೂ ನಕಾರಾತ್ಮಕ ಫಲವನ್ನು ನೀಡಿದರೆ ಇದಕ್ಕೆ ತದ್ವಿರುದ್ಧವಾಗಿರುತ್ತವೆ. ಸಿರಿವಂತನು ಕೂಡ ಬೀದಿಗೆ ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಹಾಗೂ ಚರ್ಮರೋಗ, ಸಂತಾನಹೀನತೆ, ದುಶ್ಚಟಗಳ ದಾಸನಾಗಿ ದುರಾಲೋಚನೆಯಿಂದ ಕೂಡಿದ ದುಷ್ಟರ ಸಹವಾಸ, ಹೀಗೆ ಹಲವಾರು ನಕಾರಾತ್ಮಕ ಪರಿಣಾಮವನ್ನು ಕಾಣಬಹುದು. ಇನ್ನು Ketu ವು ಒಳ್ಳೆಯ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಧಾರ್ಮಿಕವಾಗಿ ನಂಬಿಕೆ ಮತ್ತು ಆಸಕ್ತಿಯ ಜೊತೆಗೆ ಪುಣ್ಯ ಸ್ಥಳಗಳಿಗೆ ಭೇಟಿ ನೀಡುವ ಯೋಗ ಕೂಡಿ ಬರಬಹುದು ಹಾಗೂ ಮುಕ್ತಿ ಮತ್ತು ಮೋಕ್ಷಕ್ಕೆ ದಾರಿ ಕಾಣಬಹುದು. Ketu ವು ನಕಾರಾತ್ಮಕವಾಗಿದ್ದರೆ ಎಲ್ಲ ಕೆಲಸಗಳಲ್ಲಿ ವಿಘ್ನಗಳು ಉಂಟಾಗುತ್ತವೆ. ರಾಹುವಿನ ಕಾರಕತ್ವವನ್ನು ನೋಡುವುದಾದರೆ ಗುಪ್ತ ಕಾಯಿಲೆಗೆ ಅಂದರೆ ವೈದ್ಯರಿಗೂ ಕೂಡ ತಿಳಿಯದ, ಪಂಡಿತರೂ ಕೂಡ ಅರಿಯದ ಮರ್ಮ ಕಾಯಿಲೆಗೆ ತುತ್ತಾಗಬಹುದು. ವ್ಯರ್ಥ ಸಂಚಾರ ಅಂದರೆ ಯಾವುದೇ ಕೆಲಸದ ನಿಮಿತ್ತ ಆ ಸಂಚಾರ ಸಂಪೂರ್ಣ ವ್ಯರ್ಥ ಕಾಲಹರಣವಾಗಬಹುದು. ಸಂಶೋಧನೆ ಹಾಗೂ ಹೊಸ ಆವಿಷ್ಕಾರಕ್ಕೆ ಅಂದರೆ ವಿಜ್ಞಾನ ಲೋಕದಲ್ಲಿ ಹೊಸ ಆವಿಷ್ಕಾರಗಳು ರೂಪುಗೊಂಡು ಜನಸಾಮಾನ್ಯರು ಅದನ್ನು ಅವಲಂಬಿಸಬಹುದು. ಇದರಿಂದ ಒಳಿತು ಮತ್ತು ಕೆಡುಕಿಗೆ ಈ ವಿಜ್ಞಾನ ದಾರಿಯಾಗಬಹುದು. ಭೂಗತ ಲೋಕ ಅಥವಾ ಭಯೋತ್ಪಾದನೆ ಅಂದರೆ ರಾಜ್ಯದ ಒಳಗೆ ಅಥವಾ ದೇಶದ ಒಳಗೆ ಕಿಡಿಗೇಡಿಗಳಿಂದ ಕಿರಿಕಿರಿ ಅಥವಾ ಭಯೋತ್ಪಾದನೆ, ಯುದ್ಧ, ದ್ವೇಷ, ಸಂಘರ್ಷಕ್ಕೆ ಕಾರಣವಾಗಬಹುದು. ನಾಗಬಾಧೆ ಅಂದರೆ ಸರ್ಪಕ್ಕೆ ಸಂಬಂಧಿಸಿದ ಕಾಯಿಲೆ ಅಥವಾ ರೋಗಕ್ಕೆ ಗುರಿಯಾಗಬಹುದು. ರಾಹುವಿಗೆ ಧಾನ್ಯ ಉದ್ದಿನಕಾಳು, Ketu ವಿಗೆ ಧಾನ್ಯ ಹುರುಳಿಕಾಳು. ಬಣ್ಣ ಬೂದು ಅಥವಾ ಬೂದಿ ಬಣ್ಣ. ದಿನದ ಬದಲು ಕಾಲ, ಅದು ರಾಹುಕಾಲ. ತಂದೆ ಕಶ್ಯಪ, ತಾಯಿ ಸಿಂಹಿಕೆ. ರಾಹುವಿಗೆ ಸಂಬಂಧಿಸಿದ ಹಲವು ದೇವಾಲಯಗಳಿವೆ. ಅದರಲ್ಲಿ ಮೊದಲನೆಯದಾಗಿ ಶ್ರೀಕಾಳಹಸ್ತಿ. ಇದು ಸಾವಿರಾರು ವರ್ಷಗಳ ಹಳೆಯ ದೇವಾಲಯವಾಗಿದ್ದು ಪಂಚಭೂತಗಳಲ್ಲಿ ಒಂದಾದ ವಾಯುತತ್ವ ದೇವಾಲಯವೆಂದು ಗುರುತಿಸಲ್ಪಡುತ್ತದೆ. ಇಲ್ಲಿ ಸ್ವತಃ ವಾಯುದೇವನೇ ತಪಸ್ಸು ಮಾಡಿದ ಸ್ಥಳವೆಂದು ಹೇಳುತ್ತಾರೆ ಹಾಗೂ ಮಹಾಭಾರತ ಕಾಲದ ಅರ್ಜುನ ಈ ಸ್ಥಳಕ್ಕೆ ಭೇಟಿ ನೀಡಿದ್ದನು ಎಂದು ನಂಬಲಾಗಿದೆ. ಬೇಡರ ಕಣ್ಣಪ್ಪನ ಕತೆ ಯಾರಿಗೆ ತಿಳಿದಿಲ್ಲ ಹೇಳಿ? ಆ ಕತೆಗೆ ನಿದರ್ಶನ ಈ ದೇವಾಲಯ. ಇಲ್ಲಿಯೇ ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನು ಶಿವನಿಗೆ ಅರ್ಪಿಸಿದ ಸ್ಥಳ. ಈ ದೇವಾಲಯದ ವಿಶೇಷ ಶ್ರೀ ಎಂದರೆ ಜೇಡ, ಕಾಳ ಎಂದರೆ ಹಾವು, ಹಸ್ತಿ ಎಂದರೆ ಆನೆ. ಈ ಮೂರು ಜೀವಿಗಳು ಹಿಂದೆ ಈ ವಾಯುಲಿಂಗಕ್ಕೆ ಪೂಜೆ ಸಲ್ಲಿಸಿದ್ದವು. ಜೇಡವು ಲಿಂಗದ ಮೇಲೆ ಬಿಸಿಲು ಮಳೆ ತಡೆಯಲು ತನ್ನ ಎಂಜಿಲಿನಿಂದ ಲಿಂಗದ ಮೇಲೆ ಬಲೆ ಎಣೆದಿತ್ತು. ಪ್ರತಿನಿತ್ಯ ಆನೆ ತನ್ನ ಸೊಂಡಿಲಿನಿಂದ ನೀರನ್ನು ತಂದು ಲಿಂಗಕ್ಕೆ ಅಭಿಷೇಕ ಮಾಡುತ್ತಿತ್ತು. ಹಾವು ನಾಗಮಣಿಯನ್ನು ಲಿಂಗದ ಮೇಲಿರಿಸಿ ಅದರ ಅಂದವನ್ನು ಹೆಚ್ಚಿಸಿತ್ತು ಎಂದು ಇಲ್ಲಿನ ಸ್ಥಳಪುರಾಣವು ತಿಳಿಸುತ್ತದೆ. ಹಾಗಾಗಿ ಈ ದೇವಾಲಯಕ್ಕೆ ಈ ಮೂರೂ ಜೀವಿಗಳ ಹೆಸರನ್ನು ಇಡಲಾಯಿತು ಎಂದು ನಂಬಲಾಗಿದೆ. ಗಾಳಿ ಸುಳಿಯದ ಈ ಗರ್ಭಗುಡಿಯಲ್ಲಿ ವಾಯುಲಿಂಗದ ಸಮೀಪ ಎರಡು ದೀಪಗಳು ಸದಾ ಕದಲುತ್ತಿರುತ್ತವೆ. ಇದು ಇಲ್ಲಿನ ವಿಶೇಷವಾಗಿದೆ. ಸ್ವರ್ಣ ನದಿಯ ತಟದಲ್ಲಿರುವ ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಸುಮಾರು 289 ಕಿಲೋಮೀಟರ್ ಹಾಗೂ ತಿರುಪತಿಯಿಂದ 38 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯದ ಇನ್ನೂ ಒಂದು ವಿಶೇಷವೆಂದರೆ ಗ್ರಹಣದ ಸಮಯದಲ್ಲಿ ಎಲ್ಲಾ ದೇವಾಲಯಗಳನ್ನು ಮುಚ್ಚಲಾಗುತ್ತದೆ. ಆದರೆ ಈ ದೇವಾಲಯದಲ್ಲಿ ಗ್ರಹಣದ ಸಮಯದಂದು ವಿಶೇಷ ಪೂಜೆ ಸಲ್ಲುತ್ತದೆ. ಇಲ್ಲಿನ ಈ ಪಾತಾಳ ಗಣಪತಿಯನ್ನು ಅಗಸ್ತ್ಯ ಮುನಿಗಳು ನಿರ್ಮಿಸಿದರು ಎಂದು ನಂಬಲಾಗಿದೆ. ಹಾಗೂ ಈ ವಾಯುಲಿಂಗದ ಮೇಲೆ ಕಾಣುವ ಈ 9 ಕವಚಗಳು 9 ಗ್ರಹಗಳನ್ನು ಪ್ರತಿನಿಧಿಸುತ್ತವೆ. ತಿರುಪತಿಗೆ ಭೇಟಿ ನೀಡಿದವರು ಕಾಳಹಸ್ತಿಗೆ ಭೇಟಿ ನೀಡುವುದು ಸಾಮಾನ್ಯ. ಏಕೆಂದರೆ ತಿರುಪತಿಯಿಂದ ದೇವಾಲಯ 38 ಕಿಲೋಮೀಟರ್ ಸಮೀಪದಲ್ಲಿದೆ. ಹಾಗೂ ಇದನ್ನು ನೆನಪಿನಲ್ಲಿರಿಸಿ, ಕಾಳಹಸ್ತಿಗೆ ಭೇಟಿ ನೀಡಿದ ನಂತರ ಯಾವ ದೇವಾಲಯವಾಗಲಿ ಹಾಗೂ ಯಾವ ಶುಭ ಕಾರ್ಯಗಳಿಗೆ ತೆರಳುವಂತಿಲ್ಲ. ಶ್ರೀಕಾಳಹಸ್ತಿಯಿಂದ ಸೀದಾ ನಿಮ್ಮ ನಿವಾಸಕ್ಕೆ ತೆರಳಬೇಕೆಂದು ಕಟ್ಟುನಿಟ್ಟಾಗಿ ತಿಳಿಸುತ್ತಾರೆ. ಎರಡನೆಯದಾಗಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಈ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಚರ್ಮರೋಗ, ನಾಗದೋಷ, ಸಂತಾನಹೀನತೆ ಹೀಗೆ ಹಲವು ಸಮಸ್ಯೆಗಳಿಗೆ ಪರಿಹಾರ ತಾಣವಾಗಿದೆ. ಹಾಗೂ ಇಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ನಡೆಸುವ ಆಶ್ಲೇಷ ಬಲಿಪೂಜೆ ಇಲ್ಲಿನ ವಿಶೇಷ. ಹಾಗೂ ಶಿವಪಾರ್ವತಿಯರ ಮಗನಾದ ಕುಮಾರಸ್ವಾಮಿ ಮತ್ತು ನಾಗಕುಲದ ವಾಸುಕಿ ಹಾಗೂ ಆದಿಶೇಷ ಈ ಮೂವರು ಒಂದೆಡೆ ನೆಲೆಸಿರುವ ಪುಣ್ಯಕ್ಷೇತ್ರವಿದು. ಹುತ್ತದ ಮಣ್ಣನ್ನು ಪ್ರಸಾದ ರೂಪದಲ್ಲಿ ನೀಡುತ್ತಾರೆ. ಇದಕ್ಕೆ ಕಾರಣವೆಂದರೆ ಗೆದ್ದಲು ಹುಳುಗಳು ಯಾವ ಇಂಜಿನಿಯರ್ಗೂ ಕಡಿಮೆ ಇಲ್ಲ. ಅವು ತಮ್ಮ ನಿವಾಸವನ್ನು ಅಷ್ಟು ಅಚ್ಚುಕಟ್ಟಾದ ಪ್ರದೇಶದಲ್ಲಿ ಸಕಾರಾತ್ಮಕ ಸ್ಥಳವನ್ನು ಹುಡುಕಿ ಅವು ತಮ್ಮ ನಿವಾಸವನ್ನು ಬೆಚ್ಚಗೆ ಹಾಗೂ ಔಷಧಿ ಗುಣವುಳ್ಳ ಮಣ್ಣಿನಿಂದ ರಚಿಸಿಕೊಳ್ಳುತ್ತವೆ. ಇದು ಇಂದಿನ ವಿಜ್ಞಾನವೂ ಕೂಡ ಒಪ್ಪುತ್ತದೆ. ಹುತ್ತ ನಿರ್ಮಾಣದ ನಂತರ ಬೆಚ್ಚಗಿನ ವಾತಾವರಣಕ್ಕಾಗಿ ಸರ್ಪಗಳು ಅಲ್ಲಿ ವಾಸಿಸಲು ಪ್ರಾರಂಭಿಸುತ್ತವೆ. ಈ ಹುತ್ತದ ಮಣ್ಣು ಔಷಧಿ ಗುಣವನ್ನು ಹೊಂದಿರುವುದರಿಂದ ನಮ್ಮ ಪೂರ್ವಜರು ಈ ಮಣ್ಣನ್ನು ಸೇವಿಸುತ್ತಾರೆ. ಕಾರಣ ರೋಗ ರುಜಿನದಿಂದ ದೂರವಿರಲು. ಹೀಗಾಗಿ ನಾಗ ದೇವಾಲಯಗಳಲ್ಲಿ ಹುತ್ತದ ಮಣ್ಣನ್ನು ಪ್ರಸಾದ ರೂಪದಲ್ಲಿ ಈಗಲೂ ನೀಡುವುದನ್ನು ಕಾಣಬಹುದು. ನಾಗಕುಲಗಳಾದ ಅನಂತ, ಆದಿಶೇಷ, ವಾಸುಕಿ, ಗಲಿಕ, ಕಾರ್ಕೋಟಕ, ಮಹಾಪದ್ಮ, ಶಂಖಪಾಲದಂತಹ ನಾಗಕುಲಗಳು ಈಗ ಉಳಿದಿರುವ ನಾಗಕುಲಗಳು. ಮೂರನೆಯದಾಗಿ ತಿರುನಾಗೇಶ್ವರನ್ ರಾಹುಕ್ಷೇತ್ರ. ಇದು ನೆರೆಯ ತಮಿಳುನಾಡಿನ ಕುಂಭಕೋಣಂ ಜಿಲ್ಲೆಯಿಂದ ಸುಮಾರು 7 ಕಿಲೋಮೀಟರ್ ಸಮೀಪದಲ್ಲಿದೆ. ಇಲ್ಲಿನ ಶಿವನನ್ನು ನಾಗನಾಥಂ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಇಲ್ಲಿನ ತಿರುನಾಗೇಶ್ವರನ್ ರಾಹು ಕ್ಷೇತ್ರದಲ್ಲಿ ರಾಹುವನ್ನು ಪೂರ್ಣವಾಗಿ ಮನುಷ್ಯನ ರೂಪದಲ್ಲಿ ಕಾಣಬಹುದು. ರಾಹುವಿನ ಪತ್ನಿಯರಾದ ನಾಗಕನ್ಯೆ, ನಾಗವಲ್ಲಿಯರ ಜೊತೆ ನೆಲೆ ನಿಂತಿರುವ ಈ ಕ್ಷೇತ್ರದಲ್ಲಿ ಒಂದು ವಿಚಿತ್ರ ಸಂಭವಿಸುತ್ತದೆ. ರಾಹು ಕಾಲದಲ್ಲಿ ರಾಹುವಿಗೆ ಕ್ಷೀರಾಭಿಷೇಕ ಮಾಡುವಾಗ ಕ್ಷೀರವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇಲ್ಲಿಯವರೆಗೂ ಇದಕ್ಕೆ ಕಾರಣವನ್ನು ಹುಡುಕಲು ವಿಜ್ಞಾನಿಗಳಿಗೆ ಅಸಾಧ್ಯವಾಗಿದೆ. ಸ್ವತಃ Rahu ತಪಸ್ಸು ಮಾಡಿದ ಈ ಕ್ಷೇತ್ರದಲ್ಲಿ ಕಾಳಸರ್ಪದೋಷ, ರಾಹುದೋಷ, ಮದುವೆ ವಿಳಂಬ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಈ ಕ್ಷೇತ್ರವಾಗಿದೆ. ಈ ದೇವಾಲಯವೂ ಕೂಡ ಸಾವಿರಾರು ವರ್ಷಗಳ ಪುರಾತನ ದೇವಾಲಯವೆಂದು ಗುರುತಿಸಲಾಗಿದೆ. ಇನ್ನು ಕೊನೆಯದಾಗಿ Ketu ದೇವಾಲಯ. ಇದು ತಮಿಳುನಾಡಿನ ಕುಂಭಕೋಣಂ ಜಿಲ್ಲೆಯಿಂದ ಸುಮಾರು 59 ಕಿಲೋಮೀಟರ್ ದೂರದಲ್ಲಿದೆ. Ketu ದೇವಾಲಯಕ್ಕೆ ಸಂಬಂಧಿಸಿದ ಈ ದೇವಾಲಯದಲ್ಲಿ Ketu ಶಾಂತಿ ಹಾಗೂ ನವಗ್ರಹ ಶಾಂತಿಯನ್ನು ಕೂಡ ಮಾಡಲಾಗುತ್ತದೆ. ಉದ್ಯೋಗ, ವ್ಯವಹಾರ, ವಿದ್ಯೆ ಮತ್ತಿತರ ಯಾವುದೇ ವಿಚಾರದಲ್ಲಿ ಪದೇ ಪದೇ ಅಡಚಣೆಯಾಗುತ್ತಿದ್ದರೆ ಈ ದೇವಾಲಯವನ್ನು ಭೇಟಿ ನೀಡಬಹುದು. Rahu ketu ಈ ವಿಚಾರವನ್ನು ಸಿಂಪಲ್ ಆಗಿ ತಿಳಿಸಿದ ಈ ವಿಚಾರವು ನಿಮಗೆ ಇಷ್ಟ ಆಗಿದೆ ಎಂದು ತಿಳಿದು ಧನ್ಯವಾದವನ್ನು ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಶುಭವಾಗಲಿ.